ಪರೀಕ್ಷಿತ ರಾಜ. ಇಂದು ನಾವು ಪರೀಕ್ಷಿತ ರಾಜನ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಪರೀಕ್ಷಿತ ರಾಜ ಅಂದರೆ ಅಭಿಮನ್ಯು ಮತ್ತು ಉತ್ತರೆಯ ಮಗ, ಅರ್ಜುನನ ಮೊಮ್ಮಗ. ಒಮ್ಮೆ ಪರೀಕ್ಷಿತ ರಾಜ ಬೇಟೆಯಾಡುತ್ತಾ ಕಾಡಿಗೆ ಹೋಗುತ್ತಾನೆ. ಆಗ ಅವನು ಶಮಿಕ ಋಷಿ ಆಶ್ರಮಕ್ಕೆ ಬಂದು ಋಷಿಗಳನ್ನು ಮಾತನಾಡಿಸುತ್ತಾನೆ. ಆದರೆ ಅವರು ಮಾತನಾಡುವುದಿಲ್ಲ. ಕಾರಣ ಪರೀಕ್ಷಿತ ರಾಜ ತುಂಬ ಕೋಪಗೊಂಡು ಒಂದು ಸತ್ತ ಹಾವನ್ನು ಆ ಋಷಿಗಳ ಕೊರಳಿಗೆ ಹಾಕುತ್ತಾನೆ. ನಂತರ ಋಷಿಯ ಮಗನಿಗೆ ಈ ವಿಷಯ ತಿಳಿದು ಅವನು ರಾಜನಿಗೆ ಹಾವಿನಿಂದ ಕಚ್ಚಿ ಸಾಯುವ ಶಾಪವನ್ನು ನೀಡುತ್ತಾನೆ. ಶಾಪದ ವಿಷಯ ತಿಳಿದ ಪರೀಕ್ಷಿತ ರಾಜನು ತನ್ನನ್ನು ರಕ್ಷಿಸಿಕೊಳ್ಳಲು ಅನೇಕ ಪ್ರಯತ್ನವನ್ನು ಮಾಡುತ್ತಾನೆ. ಆದರೂ ತಕ್ಷಕ ಹಾವು ಪರೀಕ್ಷಿತ ರಾಜನನ್ನು ಕಚ್ಚಿ ಸಾಯಿಸುತ್ತದೆ. ಪರೀಕ್ಷಿತನ ಮಗನೇ ಜನಮೇಜಯ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿಯ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.